ಒಂದು ಕೆ ಕೆಜಿ ರೂಪಾಯಿ ಇಪ್ಪತ್ತು ಅರವತ್ತೈದು ರೂಪಾಯಿ ಆಗಿದೆ ಉಪ್ಪು ಒಂದ್ ಜಿ ಉಪ್ಪು ಏಳು ರೂಪಾಯಿ ಇಪ್ಪತ್ತೆರಡು ರೂಪಾಯಿ ಆಗಿದೆ ಟೀ ಇನ್ನೂರ ಐವತ್ತು ಗ್ರಾಮ್ಸ್ ತೊಂಬತ್ತೈದು ಇದ್ದದ್ದು ನೂರ ಮೂವತ್ತೈದು ರೂಪಾಯಿ ಆಗಿದೆ ಯಾಕಾಯ್ತು ನರೇಂದ್ರ ಮೋದಿ ಪ್ಲೀಸ್ ಎಕ್ಸ್ಪ್ಲೈ ಟು ದಿ ಪೀಪಲ್ ಆಫ್ ದಿಸ್ ಕಂಟ್ರಿ ಎಕ್ಸ್ಪ್ಲೇನ್ ಮಾಡ್ಬೇಕಲ್ಲ ಸುಮ್ ಸುಮ್ನೆ ಬೂಟಾಟಿಕೆ ಮಾಡ್ತೀರಾ ಅಚ್ಚೇ ದಿನ ಕಾಗ ಎಲ್ರಿಗೂ ಹೋಯ್ತು ಅಚ್ಚೇ ದಿನ ಆಗಾಯ ಅಚ್ಚೇ ದಿನ ಹೆಂಗೆ ಎಲ್ಲಪ್ಪ ಅಚ್ಚೇ ದಿನ ಹಾಗೆ ಹೆಂಗೆ ಇದು ಅರ್ಥ ಆಗಲ್ವ ಇವ್ರಿಗೆ ಇದೆಲ್ಲ ಅರ್ಥ ಆಗಲ್ವಾ ಒಂದು ಕೆ ಜಿ ಮೂವತ್ ಇಪ್ಪತ್ತು ರೂಪಾಯಿ ಆಗಿದೆ ಉಪ್ಪು ಒಂದು ಕೆಜಿ ಉಪ್ಪು ಏಳು ರೂಪಾಯಿ ಇಪ್ಪತ್ತೆರಡು ರೂಪಾಯಿ ಆಗಿದೆ ಟೀ ಇನ್ನೂರ ಐವತ್ತು ಗ್ರಾಮ್ಸ್ ತೊಂಬತ್ತೈದು ಇದ್ದದ್ದು ನೂರ ಮೂವತ್ತೈದು ರೂಪಾಯಿ ಆಗಿದೆ ಯಾಕಾಯ್ತು ನರೇಂದ್ರ ಮೋದಿ ಪ್ಲೀಸ್ ಎಪ್ಲೈ ಟು ದಿ ಪೀಪಲ್ ಆಫ್ ದಿಸ್ ಕಂಟ್ರಿ ಎಕ್ಸ್ಪ್ಲೈನ್ ಮಾಡ್ಬೇಕಲ್ಲ ಸುಮ್ ಸುಮ್ಮನೆ ಬೂಟಾಟಿಕೆ ಮಾಡ್ತೀರಾ ಅಚ್ಚೇ ದಿನ ಕಾಯ ಎಲ್ರಿಗೂ ಹೋಯ್ತು ಅಚ್ಚೇ ದಿನ ಹೆಂಗೆ ಎಲ್ಲಪ್ಪ ಅಚ್ಚೇ ದಿನ ಹಾ ಇದು ಅರ್ಥ ಆಗಲ್ವ ಇವರಿಗೆ ಇದೆಲ್ಲ ಅರ್ಥ ಆಗಲ್ವ